ಕಬಾಬ್, ಹೋಮ್ ಮೇಡ್ ಮಸಾಲದ ಕಬಾಬ್ ರೆಡಿ. ಹೋಮ್ ಮೇಡ್ ಮಸಾಲಾಡ್ ಕಬಾಬ್ ಮಲ್ತೊಂದುಲ್ಲೆ. ನಮಕ್ ಸುಲಭ ಆಪುಂಡು. ರಪ್ಪ ಪೋಪ Kabab powder, ginger garlic paste ಎಲ್ಲ ರೆಡಿಮೇಡ್ ಕೊನಪ್ಪ. ಅವೇನು ಮಿಕ್ಸ್ ಮಲ್ಪುವ, ಎಣ್ಣೆ ಬುಡ್ಪ, ತಿನ್ಪ. ಅವು ಹೆಲ್ತ್ಗೆ ಬಾರಿ ಪೆಟ್ಟು. ತುಲೆ, ಇಂಚ ಜೋಕ್ಲೆಗ್ ಇಲ್ಲದಗಲೆಗ್ ಇಂಚ ಹೋಮ್ ಮೇಡ್ ಫುಡ್ ಮಲ್ತ್ ಕೊರಣ ಹೆಲ್ತ್ಗ್ಲ ಬಾರಿ ಎಡ್ಡೆ. ತುಲೆ, ವಿಡಿಯೋ ತೂಲೆ, ಇಂಚೆನೆ ಮಲ್ಪುಲೆ. ಇಂಚ ಪಂದು ಎಂಕ್ ಕಮೆಂಟ್ಸ್ ತೆರಿಪಾಲೆ. Attildarasi Mamathakka ಮಲ್ಪುನ ನಮಸ್ಕಾರ. ಇನಿತ ಇನಿ ಒಂಜಿ ಯಾನ್ ಸ್ಪೆಷಲ್ ಕಬಾಬ್ ಎಂಚ ಮಲ್ಪೆ ಅಂತ ತೋಜಪಾವೆ. ನಿಗಲೆ ಯಾಪಲ ಅಂಗಡಿಯೇ ಪೊಡಿ ಕೊಣತದ ಮಲ್ಪೊಡ್ಜಿ, ಇಲ್ಲಡ್ ಹೋಮ್ ಮೇಡ್ ಮಲ್ಪಲೆ, ಹೆಲ್ತ್ಗೆ ಮಸ್ತ್ ಎಡ್ಡೆ. ತುಲೆ, ಅಂಗ ಏತ್ ಪಂಡಲ ಪೊಡಿಕ್ ಟೆಸ್ಟಿಂಗ್ ಪೌಡರ್ ಪಾಡ್ವೇರು. ಆಂಡ ತುಲೆ, ಇದು ಹೋಮ್ ಮೇಡ್. ತುಲೆ, ಯಾನ್ ರಡ್ಡ್ ಗೆಡ್ಡೆ ಬೆಳ್ಳುಳ್ಳಿ, ಐತ ಕಾಲಂಶ ಅರ್ಧ ಅಂಶ ಶುಂಠಿ, ಬೊಕ್ಕ ಒಂಜಿ ನೀರುಳ್ಳಿ ಉದ್ದು. ತುಲೆ, ಪೊತ್ತು ದಿನ ಮುಂಚಿ, ಕಾಯ ದಿನ ಮುಂಚಿ, ಎಣ್ಣೆ ಪಾಡಂದೆ ಪೊದ್ದಿನ ಮುಂಚಿ, ಒಂತೆ ಕೊತ್ತಂಬರಿ ಸೊಪ್ಪು, ಒಂತೆ ಬೇರ್ ಸೊಪ್ಪು, ಒಂದೇನು ಪೇಸ್ಟ್ ಮಾಡಬೇಕು. ನೋಡಿ, ಇದು ಹುರಿದ ಕೆಂಪು ಮೆಣಸು, ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದನ್ನು ಪೇಸ್ಟ್ ಮಾಡಬೇಕು. ಹಾಗೆ ಪೇಸ್ಟ್ ಮಾಡಬೇಕು. ಒಂದೇನು ತರಿ ತರಿಯಾದ ರುಬ್ಬುದು ರುಬ್ಬೋಡು. ಪೇಸ್ಟ್ನ ಯಾನೆಕ್ಕ ಪಾಡಿಯ. ಬೊಕ ಈ ಚಮಚೋಡು 4 ಚಮಚ ಮೊಸರು ಪಾಡಿಯ, 1 ಚಮಚ ಗರಂ ಮಸಾಲದ ಪುಡಿ, 1 ಚಮಚ ಕರಿಮೆಣಸಿನ ಪುಡಿ, 2 ಚಮಚ ಕೊತ್ತಂಬರಿ ಪುಡಿ, ಅರ್ಧ ಚಮಚ ಮಂಜಲ್ದ ಪುಡಿ, ಬೊಕ್ಕ ಖಾರಗು 2 ಚಮಚ ಕೆಂಪು ಮುಂಚಿದ ಪುಡಿ ಪಾಡ್ದೆ. ಉಂದೆನೆಕ್ ಪಾಡುವೆ. ನೆಟ್ ಕಾರ್ನ್ ಫ್ಲೋರ್ ತುಲೆ, 1 ಚಮಚ, 2, 3, 4 ಚಮಚ ಕಾರ್ನ್ ಫ್ಲೋರು. ಬೊಕ್ಕ ಪುಳಿ ತೂದು, ಮೊಸರು ಪುಳಿ ಇತ್ತನ್ನ ತೂದು, ಮೊಸರು ತೂದು, ಲಿಂಬು, ಒಂಜಿ ಲಿಂಬು ಪುಂಟೋಡು. ರಡ್ಡ್ ತೆತ್ತಿ. ರಡ್ಡ್ ತೆತ್ತಿ, ರುಚಿಗೆ ತಕ್ಕ ಉಪ್ಪು ಪಾಡ್ದು ಒಂದೇನು ಮಿಕ್ಸ್ ಮಲ್ಪೊಡು. ತುಲೆ, ಚಿಕನ್ ಮ್ಯಾರಿನೇಷನ್ ಆಂಡ. ತುಲೆ, ಏತ್ ಶೋಕು ಮ್ಯಾರಿನೇಷನ್ ಅಂತಲೆ. ಒಂಜಿ ಅರ್ಧ ಗಂಟೆ ಬುಡ್ದು ಫ್ರೈ ಮಲ್ಪು. ತಾರದ ಎಣ್ಣೆ ದೀಯ, ತಾರದ ಎಣ್ಣೆ ದೀದು ಚಿಕನ್ ಕಬಾಬ್. ಒಂದು ಹೋಮ್ ಮೇಡ್ ಮಸಾಲ ತುಲೆ, ಪಿದೈದ ದಾಲ ಮಸಾಲ ಪಾಡ್ದು ಜಿಯಾನ. ಯಾನ್ ಇಲ್ಲಡೆ ತಯಾರು ಮಲ್ದಿನಿ ಕಬಾಬ್. ಈಗಲೆಗ್ ಸುಲಭ ಆಪುಂಡು. ಕೋರಿ ಕೊಣತಾರೆ, Kabab ಪೌಡರ್ ಕೊಣತಾರೆ, readymade ginger garlic paste readymade ಕೊಣತಾರೆ, ರಪ್ಪ ಮಲ್ಪಾರು. ಅಂಡ ಎದಾಲ ಮಲ್ತ್ ತಿಂಡ ಹೆಲ್ತ್ಗೆ ಬಾರಿ ಉಂದು. ಇಂಚ ಹೋಮ್ ಮೇಡ್ ಕಬಾಬ್ ಮಲ್ತಂಡ ನಿಗಲ ಹೆಲ್ತ್ಗೆ ದಾಲ ತೊಂದರೆ ಬರ್ಪುಜಿ. ತುಲೆ, ಒಂದು ಹೋಮ್ ಮೇಡ್ ಮಸಾಲ. ತುಲೆ, ಜ್ಯೂಸಿ ಆದ್ ಕ್ರಿಸ್ಪಿ ಆಯಿನ ಕಬಾಬ್ ರೆಡಿ ಆಗುತ್ತಲೆ.
Juicy and crispy home made kebab ready. ಖಾರದ್ದು ಎಣ್ಣೆಲ್ಲ ಏತ್ ಕ್ಲೀನ್ ಉಂಡು ತುಲೆ, ಚೂರ್ಲ ಕೋಟಿಂಗ್ ಬಿಡ್ತುಜಿ. ತುಲೆ, ಚಿಕನ್ ಕಬಾಬ್ ರೆಡಿ ಆಂಡ್. ಯಾನು ಬೇಗ ಬೇಗ ಪಟಕ್ ವೀಡಿಯೋ ಕಲೆ ಒಂದುಲ್ಲೆ. ಇಜ್ಜಿಂಡ ಒಂಜಿ ಒಂಜಿ ಸರ್ತಿದ ಕಬಾಬ್ ಪೋದಾಂಡ್, ಪಟಗೆಪ್ಪೆರೆಗ್ಲ ಸಿಕ್ಕುಜಿ. ಬೆಚ್ಚ ಬೆಚ್ಚ ಕಬಾಬ್ ಪಸಂ ಪಸಂ ಪೋ ತಿನ್ನೊಂದುಲ್ಲೇರು. ಇಲ್ಲಿ ಕಬಾಬ್ ರೆಡಿ. ತುಲೆ, ಕಬಾಬ್ ಹೋಮ್ ಮೇಡ್ ಮಸಾಲದ ಕಬಾಬ್ ರೆಡಿ. ಫ್ರೈ ಒಂದುಂಡು, ಕಬಾಬ ಒಂದುಂಡು, ಅಂಚನೆ ಸೇಲ್ಲ ಒಂದುಂಡು.